Hi everyone, welcome back to my channel. ಇವಾಗ ಆಲ್ರೆಡಿ ನಾನು ರೆಡಿಯಾಗಿದ್ದೀನಿ. ಎಲ್ಲಿಗೆ ಅಂದರೆ ಹಾಸ್ಪಿಟಲ್ಗೆ. ಆಲ್ಮೋಸ್ಟ್ ನನ್ನ ಚಾನಲಲ್ಲಿ ಇವಾಗ ಬರ್ತಿರೋದೆಲ್ಲ ಆಲ್ಮೋಸ್ಟ್ ಈ ಹಾಸ್ಪಿಟಲ್ಲು, ಈ ಪ್ರೆಗ್ನೆನ್ಸಿ, ಬರೀ ಇದಕ್ಕೆ ರಿಲೇಟೆಡ್ ಆಗಿ ವೀಡಿಯೋಸ್ ಬರ್ತಾ ಇದೆ. ಹೇಳ್ಬೇಕು ಅಂದರೆ ಈ ದಿನಗಳನ್ನ ನನಗಂತೂ ತುಂಬ್ಸೋಕೆ ಆಗ್ತಾನೇ ಇಲ್ಲ. ಯಾಕೆ ಅಂದರೆ ಒಂದು ಕಡೆ ಕುತ್ಕೊಂಡ್ರೆ ನಿಲ್ಲಕ್ಕಾಗ್ತಿಲ್ಲ, ನಿಂತ್ಕೊಂಡ್ರೆ ಕೂರಕ್ಕಾಗ್ತಿಲ್ಲ, ಓಡಾಡೋಕ್ಕಾಗ್ತಿಲ್ಲ, ಮಲ್ಕೊಳಕ್ಕಾಗಲ್ಲ, ಬರೀ ಇದೇ ಆಗ್ಬಿಟ್ಟೈತೆ. ನೋಡಿದ್ರೆ ಈ ದಿನಗಳು ಮತ್ತೆ ಸಿಗಲ್ಲ ಲೈಫಲ್ಲಿ ಯಾವತ್ತು. ಅದೊಂದು ಕಡೆ ಅನ್ಸಿದ್ರೆ, ನೋಡಿದ್ರೆ ಈ ಕಡೆ ಈ ಪೇಯ್ನು ಎಷ್ಟು ಬೇಗ ಮುಗ್ದೋಗ್ಬಿಡುತ್ತೋ ಅನ್ಸುತ್ತೆ. ಏನು ಮಾಡೋಕ್ಕಾಗಲ್ಲ. ನಮ್ಮ ಸಿರಿಗೆ ಬೇರೆ ಒಂದೆರಡು ದಿನದಿಂದ ಫುಲ್ ಜ್ವರ ಬಂದ್ಬಿಟ್ಟೈತೆ. ಸ್ಕೂಲಿಗೆ ಸೇರ್ಸೋಕ್ಕಿಂತ ಮುಂಚೆ ಅವಳಿಗೆ ಜ್ವರನೇ ಬರ್ತಿರ್ಲಿಲ್ಲ. ಒಂದು ವರ್ಷಕ್ಕೆ ಒಂದು ಸರಿ ಅಥವಾ ಎರಡು ಸರಿ ಬರ್ತಿತ್ತಷ್ಟೇ. ಇವಾಗ ಸ್ಕೂಲಿಗೆ ಸೇರ್ಸಾದಾಗಿಂದ ಒಂದು ಮೂರ್ನಾಲ್ಕು ಸರಿನೇ ಬಂದೋಯ್ತು ಅನಿಸುತ್ತೆ. ಈ ವೆದರ್ ಬೇರೆ ಸರಿ ಇಲ್ಲ. ಆಲ್ಮೋಸ್ಟ್ ಜೂನಿಂದ ಇವತ್ತಿನವರೆಗೂ ಫುಲ್ಲು ಬರೀ ಗಾಳಿ, ಮಳೆ ಮತ್ತು ವ್ಯಾನಲ್ಲಿ ಹೋಗೋದು ಆ ರೀತಿ ಅಲ್ವಾ. ಫುಲ್ಲು ಯಾವಾಗಲೂ ಇದೇ ರೀತಿ ವೆದರ್ ಇರೋದ್ರಿಂದ ಅವಾಗವಾಗ ಜ್ವರ ಬರೋದು ಹೋಗೋದು. ಅದರಲ್ಲೂ ಇವಾಗ ವೈರಲ್ ಫೀವರ್ ಜಾಸ್ತಿ. ಇನ್ನು ಸ್ಕೂಲಲ್ಲಿ ಕೇಳಂಗೆ ಇಲ್ಲ, ಯಾವುದಾದ್ರೂ ಒಂದು ಮಗುಗೆ ಬಂದಿರುತ್ತೆ ಅಂದರೆ ಪಕ್ಕದಲ್ಲಿರೋ ಮಕ್ಳುಗಳಿಗೂ ಬಂದ್ಬಿಟ್ಟಿರುತ್ತೆ. ಹಂಗಾಗಿ ಪಾಪ ನಮ್ಮ ಸಿರಿಗೂ ಅವಾಗವಾಗ ಜ್ವರ ಬರ್ತಾನೆ ಇದೆ, ಪಾಪಚೆ ಅನಿಸುತ್ತೆ. ಆದರೆ ಸ್ಕೂಲ್ಗೆ ಹೋಗ್ಬೇಡ ಅಂದರೂ ಕೇಳಲ್ಲ, ಹುಷಾರಿಲ್ಲ ಅಂದ್ರೂ ಕೇಳಲ್ಲ. ಇಲ್ಲ ನಾನು ಒಯ್ತೀನಿ ಒಯ್ತೀನಿ ಅಂದ್ಕೊಂಡು ಒಯ್ತಾಳೆ, ಆ ಥರ ಆಗ್ಬಿಟ್ಟವಳೆ, ರಜಾನೇ ಹಾಕಲ್ಲ. ಹಂಗೂ ಇವಾಗ ಸ್ವಲ್ಪ ನೆನ್ನೆ ಮೊನ್ನೆ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಒಂದಿನ ಉಳಿಸ್ಕೊಂಡಿದ್ದೆ, ಮತ್ತೆ ಇವತ್ತಿಲ್ಲ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾಳೆ. ಇವಾಗ ನಾವೆಲ್ಲ ರೆಡಿ ಆಗ್ಬಿಟ್ಟು ಇವಾಗ ನಮ್ಮ ಪಯಣ ಹಾಸ್ಪಿಟಲ್ ಕಡೆಗೆ. ಓಕೆ, ಇವಾಗ ಮತ್ತೆ ನಾವು ಹಾಸ್ಪಿಟಲಲ್ಲಿ ಸಿಗೋಣ. ನನಗೆ ಒಂದೇ ಒಂದು ಡೌಟು, ಈ ವೆಡ್ನಸ್ಡೇ ಮಾತ್ರ ಇಷ್ಟೊಂದು ಜನ ಇರ್ತಾರ, ಬೇರೆ ದಿನನೂ ಕೂಡ ಇಷ್ಟೊಂದು ಜನ ಇರ್ತಾರ ಅನ್ನೋದು ಗೊತ್ತಿಲ್ಲ. ಈ ಬಿ ಪಿ ಚೆಕಪ್ ಮಾಡತ್ತಾವ ನೋಡಿ, ಈ ಕಡೆ ಎಲ್ಲ ಫುಲ್ ಫಿಲ್ ಆಗಿ ಆ ಕಡೆನೂ ಫಿಲ್ ಆಗಿ ಸ್ವಲ್ಪ ಜನ ನಿಂತ್ಕೊಂಡು ಇದ್ದಾರೆ. ಇಲ್ಲಿ ನಾವು ಬಿ ಪಿ ಚೆಕ್ ಮಾಡಿಸ್ಕೊಂಡು ಅಲ್ಲಿ ಒಳಗಡೆ ಹೋಯ್ತು ಅಂದರೆ ಅದೇ ಒಂದು ದೊಡ್ಡ ಸಾಧನೆ ಮಾಡ್ದಂಗೆ ಆಗ್ಬಿಟ್ಟಿದೆ ಇವಾಗ ಸದ್ಯಕ್ಕೆ. ನನಗಂತೂ ಈ ಜನಗಳನ್ನ ನೋಡಿ ನೋಡಿ ತಲೆ ಸುತ್ತ ಬಂದ್ಬಿಟ್ಟೈತೆ ಅಂತಲೇ ಹೇಳ್ಬೋದು. ನಾವು ಬೆಳಗ್ಗೆ ಹತ್ತು ಹತ್ತುವರೆಲಿ ಹೋಗಿ ನಾನು ದಿವ್ಯತಾ ಡಾಕ್ಟರ್ ಹತ್ರ ತಲುಪೋಷ್ಟ್ರೊಳಗಡೆ ಎರಡು ಗಂಟೆ ಆಯಿತು. ನಾನು ಈ ಸರಿ ಸ್ಕ್ಯಾನಿಂಗಿಗೆ ಹೇಳ್ತಾರೆ ಅಂದ್ಕೊಂಡಿರಲಿಲ್ಲ, ಇನ್ನು ಒಂದು ವೀಕ್ ಬಿಟ್ಟು ಹೇಳ್ಬೋದು ಅಂದ್ಕೊಂಡಿದ್ದೆ. ಬಟ್ ನೋಡೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ಕ್ಯಾನಿಂಗಿಗೆ ಹೇಳಿದ್ರು. ಹಾಗಾಗಿ ನಾವು ಇವಾಗ ಲೋಕೇಶ್ ಡಯಾಗ್ನೋಸ್ಟಿಕ್ಸ್ ಹತ್ರ ಬಂದ್ವಿ. ನೀವೇ ನೋಡ್ತಿರ್ಬೋದು ಎಷ್ಟೊಂದು ಸ್ಲಿಪ್ಪರ್ಸು, ಎಷ್ಟೊಂದು ಜನಗಳು. ನಾನು ಈಚೆ ಇಲ್ಲಿ ಆ ಸ್ಲಿಪ್ಪರ್ ನೋಡ್ತಿದ್ದಂಗೆ ಅಂದ್ಕೊಂಡೆ, ಓ ಇವತ್ತು ಸಿಕ್ಕಾಬಟ್ಟೆ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಇಲ್ಲೂ ಕೂಡ ರಶ್ ಇತ್ತಲ್ವಾ. ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ನೋಡೋಣ ಲೇಟ್ ಗೀಟ್ ಆದರೆ ಅಂತ ಹೇಳ್ಬಿಟ್ಟು ಸ್ವಲ್ಪವೇ ಸ್ವಲ್ಪ ರೈಸ್ ಹಾಕೊಂಡು ಹೋಗಿದ್ವಿ. ಲೇಟ್ ಆದರೆ ಬೇಕಾದರೆ ಸ್ವಲ್ಪ ತಿನ್ನೋಣ, ಇಲ್ಲಾಂದರೆ ವಾಪಸ್ ತರೋಣ ಅಂತ ಹೇಳ್ಬಿಟ್ಟು. ಅಲ್ಲಿ ನಾವು ಅಂದ್ಕೊಂಡಂಗೆ ಆಯಿತು, ಸಿಕ್ಕಾಬಟ್ಟೆ ಲೇಟ್ ಆಯಿತು.
ಒಂದು ಮೂರು ಗಂಟೆ, ಎರಡೂವರೆ ಮೂರು ಗಂಟೆ ಅಷ್ಟರೊಳಗಡೆ ಇಲ್ಲಿಗೆ ಹೋದ್ವಿ. ಇಲ್ಲಿ ಬೇರೆ ಅಲ್ಲಿ ಸ್ಕ್ಯಾನಿಂಗ್ ಮಾಡ್ತಾರಲ್ಲ, ಆ ಡಾಕ್ಟರ್ ಬೇರೆ ಅದೇ ಟೈಮ್ಗೆ ಊಟಕ್ಕಂತ ಹೋದರು. ಅವ್ರು ಬರೋಷ್ಟರೊಳಗಡೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹೋಯಿತು. ಅಷ್ಟರೊಳಗಡೆ ನನಗೆ ಹೊಟ್ಟೆ ಹಸ್ವಾಗ್ತಿತ್ತಲ್ಲ, ಒಂದು ಸ್ವಲ್ಪ ಇರೋದನ್ನೇ ತಿನ್ಕೊಳ್ಳೋಣ ಅಂತ ತಿನ್ಕೋತಾ ಇದ್ದೆ. ನಾವು ಒಂಚೂರು ಈ ಬಾಕ್ಸ್ ತೊಗೊಂಡು ಹೋಗಿದ್ದೆ ಒಳ್ಳೇದಾಯ್ತು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅಲ್ಲಿ ಹತ್ರದಲ್ಲಿ ಸದ್ಯಕ್ಕೆ ಯಾವುದೇ ರೀತಿ ಒಳ್ಳೆ ಹೋಟೆಲ್ ಇಲ್ಲ. ಅಲ್ಲಿರೋದು ಯಾವುದೋ ಒಂದು ಕ್ಯಾಂಟೀನಲ್ಲಿ ತಿಂದರೆ ಅದು ನಮಗೆ ಸೆಟ್ ಆಗಲ್ಲ. ಹಂಗಾಗಿ ಇರಲಿ ಪರವಾಗಿಲ್ಲ ಅಂದ್ಕೊಂಡು ತೊಗೊಂಡೋಗಿದ್ದೆ, ಇವಾಗ ಯೂಸ್ ಆಯಿತು. ನಾವು ಈ ಊಟ ಎಲ್ಲ ಮುಗಿಸ್ಕೊಂಡು ಒಂದು ಮೂರು ಮೂರುವರೆ ತನಕ ಇಲ್ಲೇ ಕೂತ್ಕೊಂಡ್ವಿ. ಆವಾಗ ಅವರು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ನೀವು ಬೇಕಿದ್ರೆ ಹೊರ್ಗಡೆ ಏನಾದರೂ ತಿನ್ನೋರಿದ್ರೆ ಹೋಗಿ ತಿನ್ಕೊಂಡು ಬನ್ನಿ ಅಂತ ಹೇಳಿದರು. ನಾನು ಸ್ವಲ್ಪ ತೊಗೊಂಡೋಗಿದ್ದಲ್ವ, ಸ್ವಲ್ಪ ತಿಂದೆ. ಒನ್ ಅವರ್ ಏನೋ ಕೂತಿದ್ವಿ. ಅಷ್ಟೊತ್ತಿಗೆ ನನಗೆ ಅದು ಸಾಕಾಗಲಿಲ್ಲ, ಇನ್ನೂ ಒಂದು ಸ್ವಲ್ಪ ಹೊಟ್ಟೆ ಹಸ್ವಾಯಿತು. ಹಂಗಾಗಿ ಸ್ವಲ್ಪ ಹೊರ್ಗಡೆ ನೋಡೋಣ ಅಂತ ಬಂದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ಸ್ವಲ್ಪ ಮಳೆ ಸೋನೆ ಥರ ಸ್ಟಾರ್ಟ್ ಆಗಿತ್ತು. ಅಲ್ಲಿ ಹತ್ರದಲ್ಲಿ ಏನು ಕೂಡ ಸಿಗ್ತಿರ್ಲಿಲ್ಲ. ಅದಕ್ಕೆ ಪರವಾಗಿಲ್ಲ ಮಸಾಲೆ ಪುರಿನೇ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಅಲ್ಲಿ ತಿನ್ಕೊಂಡು ಬಂದ್ವಿ. ಮತ್ತೆ ನಾವು ಬರೋಷ್ಟ್ರೊಳಗಡೆ ನಾಲ್ಕು ಗಂಟೆ ಆಯಿತು ಇಲ್ಲಿ. ನಾನು ಅಲ್ಲಿಂದ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ಇಸ್ಕೊಂಡು ಮತ್ತೆ ಎಮ್ ಸಿ ಎಚ್ ಹಾಸ್ಪಿಟಲ್ ಕಡೆ ಬಂದೆ. ಇವಾಗ ಆಲ್ರೆಡಿ ನಾಲ್ಕು ಗಂಟೆ ಆಗಿರೋದ್ರಿಂದ ಅಲ್ಲಿ ದಿವ್ಯತಾ ಡಾಕ್ಟರ್ ಇರ್ತಾರೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ಅವರು ಊಟ ಮುಗಿಸ್ಕೊಂಡು ಬಂದಮೇಲೆ ಒಂದು ಮೂರುವರೆ ತನಕ ಇರ್ತಾರೆ ಅಷ್ಟೇ. ನಾನು ಅಲ್ಲಿಗೆ ಹೋಗ್ಬಿಟ್ಟು ಕೇಳಿದೆ. ಆವಾಗ ಅವರು ನಾಲ್ಕೂವರೆಗೆ ಲೇಬರ್ ರೂಮ್ ಹತ್ರ ಬರ್ತಾರೆ, ಅಲ್ಲಿ ಹೋಗಿ ಕೇಳಿ ಅಂತ ಹೇಳಿದ್ರು. ನಾನು ಅಲ್ಲಿಗೆ ಹೋಗ್ಬಿಟ್ಟು ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೋರಿಸ್ದೆ. ಮತ್ತು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಮನೆಗೆ ಹೋಗ್ಬಿಟ್ಟು ನಿಮಗೆ ತಿಳಿಸ್ತೀನಿ. ಹಾಗೆ ನನಗೆ ಇವತ್ತು ಎನ್ ಎಸ್ ಟಿ ಕೂಡ ಮಾಡಿಸಿದ್ರು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಹೊರ್ಗಡೆ ಬರೋಷ್ಟೊತ್ತಿಗೆ ಆರು ಆರೂವರೆ ಆಗಿತ್ತು. ನಾನಂತೂ ಫುಲ್ ಶಾಕಿಂದನೇ ಬರ್ತಾ ಇದ್ದೀನಿ ಹೊರ್ಗಡೆಗೆ ಇವತ್ತು ಹಾಸ್ಪಿಟಲಿಂದ. ಇವಾಗ ಹಾಸ್ಪಿಟಲಲ್ಲಿ ಚೆಕಪ್ ಎಲ್ಲ ಮುಗಿಸ್ಕೊಂಡು ನಮ್ಮಮ್ಮ ಮನೆಗೆ ಹೋಯ್ತು. ನಾನು ನಮ್ಮ ಅಣ್ಣನ್ನ ಬರಕ್ಕೆ ಹೇಳ್ಬಿಟ್ಟು ಇವಾಗ ಐಸ್ ಮ್ಯಾಜಿಕ್ ಕಡೆ ಬಂದೆ. ಯಾಕೆ ಅಂದರೆ ನಾನು ಸುಮಾರು ದಿನದಿಂದ ಹೇಳ್ತಾ ಇದ್ದೆ ಮಶ್ರೂಮ್ ಒಂದು ತಿನ್ನಬೇಕು ಅಂತ ಹೇಳ್ಬಿಟ್ಟು, ಅದನ್ನು ತಿಂದೇ ಇರಲಿಲ್ಲ ನಾನು. ಅದಕ್ಕೆ ಇವತ್ತು ತಿನ್ಕೊಬಿಡೋಣ, ಇನ್ನು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇವಾಗ ಐಸ್ ಮ್ಯಾಜಿಕ್ ಕಡೆ ಬಂದೆ. ಹೇಳ್ಬೇಕು ಅಂದರೆ ನನಗೆ ನಮ್ಮ ಸಿರಿನ ಎಲ್ಲ ಬಿಟ್ಬಿಟ್ಟು ಬಂದು ಈ ರೀತಿ ತಿನ್ನೋದಕ್ಕೆ ಅಂದರೆ ನಂಗೆ ಒಂದು ಏನು ಒಂದೂ ತಿನ್ನೋಕೆ ಇಷ್ಟ ಇಲ್ಲ. ಆ್ಯಕ್ಚುಲಿ ಅವಳಿಗೆ ಇವಾಗ ಸ್ವಲ್ಪ ಜ್ವರನೂ ಬಂದಿದೆ, ಹಾಗೆ ಸ್ವಲ್ಪ ಅಮ್ಮ ಕೂಡ ಆಗಿದೆ. ಹಂಗಾಗಿ ಅವಳನ್ನ ಇಲ್ಲಿಗೆ ಇವಾಗ ಕರ್ಕೊಂಡು ಬರೋದಕ್ಕೂ ಆಗಲ್ಲ, ತಿನ್ಸೋಕ್ಕೂ ಆಗಲ್ಲ ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಒಬ್ಬಳೇ ಬಂದು ತಿಂತಾಯಿದ್ದೀನಿ. ಇಲ್ಲಾಂದರೆ ನನಗೆ ದೇವರಾಣೆ ನಮ್ಮ ಸಿರಿನ ಬಿಟ್ಟು ನಾನು ಒಂದು ಸಿಟಿಗೂ ಕೂಡ ಹೋಗೋಕೆ ಇಷ್ಟಪಡಲ್ಲ. ಅಂಥದ್ರಲ್ಲಿ ಇದನ್ನೆಲ್ಲ ತಿನ್ನೋಕ್ಕಂತೂ ನಾನು ಬರೋದೇ ಇಲ್ಲ. ಬಟ್ ನಾನು ಇವತ್ತು ತಿನ್ನಲಿಲ್ಲ ಅಂದರೆ, ಈ ಬೈಕೆ ಈಡೇರಲಿಲ್ಲ ಅಂದರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಇವತ್ತು ತಿನ್ಕೊಂಡು ಬಂದುಬಿಡು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಬಟ್ ನಮ್ಮ Siri ಹುಷಾರಾದ್ಮೇಲೆ ನಮ್ಮ ಅಣ್ಣನ ಜೊತೆ ಒಂದ್ಸರಿ ಕಳಿಸ್ತೀನಿ ಅವಳನ್ನ ಇಲ್ಲಿಗೆ. ಸದ್ಯಕ್ಕಂತೂ ನಾನು ಕರ್ಕೊಂಡು ಬರೋದಕ್ಕಾಗಲ್ಲ, ಹಂಗಾಗಿ ಅವ್ರ ಜೊತೆನೇ ಕಳಿಸ್ಬೇಕು. ನಮ್ಮ ಸಿರಿಗೆ ಫೋರ್ ಡೇಸಿಂದ ಫುಲ್ ಫೀವರ್ ಬಂದು ಫುಲ್ ವೀಕ್ ಆಗಿಬಿಟ್ಟಿದ್ದಾಳೆ ಪಾಪ. ಏನು ತಿನ್ನೋಕ್ಕೂ ಆಗ್ತಿಲ್ಲ ಪಾಪ, ಕುತ್ಕೊಳ್ಳೋಕ್ಕೂ ಆಗ್ತಿಲ್ಲ, ಆ ರೀತಿ ಆಗ್ಬಿಟ್ಟಿದ್ದಾಳೆ. ಹಾಗಾಗಿ ನಾನು ಅವಳಿಗೆ ಬೇರೆ ಏನಾದರೂ ಕೂಡ ತಗೊಂಡು ಹೋಗೋಕ್ಕೂ ಆಗ್ತಿಲ್ಲ ಇವಾಗ.
ಏನ್ ಮಾತು?
ಹಂಗೆ ಬಿಡ ಬಟ್ಟೆ.
ಹ್ಮ್ ಚೇಂಜ್ ಮಾಡ್ತೀನಿ.
ಖುಷಿ ಹೇಳ್ತಿತ್ತ ಅಮ್ಮ ಬೇಕು ಅಂತ.
ಅಮ್ಮ ಬೇಕು ಅಂತ ಅಳ್ತಿದವನೇ. ಅಳ್ಬಾರ್ದಿರು, ನಿಂಗೆ ಹುಷಾರಿಲ್ವಲ್ಲ ಮಗ್ನೆ, ಅದಕ್ಕೆ ಏನು ತಿನ್ನಂಗಿಲ್ಲ. ಇದ್ ತಗೋ.
ವಾ, ಹ್ಞೂ, ಆಟ ಸಾಮಾನ್ದಂಗದ.
ಅಷ್ಟೇ ಮಗ್ನೆ, ನೀನೇನು ತಿನ್ನಕ್ಕಾಗಲ್ವಲ್ಲವ ಈಗ, ಅದಕ್ಕೆ ಏನು ತಂದಿಲ್ಲ.
ಎಲ್ಲ ಎಲ್ಲ. ಹ್ಞೂ, ಫ್ಯಾನು. ಹ್ಞೂ, ಹುಷಾರಾಗು.
ಆಮೇಲೆ ತಿನ್ನು.
ಏನು ಮುಟ್ಬೇಡ, ನಡಿಯತ್ತಗಿ. ಫೋಟೋ ಅದು ನಡಿಪುಟಿ.
ಇಲ್ಲ ಮುಟ್ತಿಲ್ಲ ಇರು.
ಇದೆಲ್ಲದಾಗವ ಎಲ್ಲ. ಕೂತೋ ಕೂತೋ ಇಲ್ಲಿ, ಕೂತೋ ಇಲ್ಲಿ, ಕೂತ್ಕೋ, ಕೂತ್ಕೋತೀನ. ಹ್ಞೂ.
ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದೆ ಅಲ್ವಾ, ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಏನಿತ್ತು ಅಂತ ಹೇಳ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಶೇರ್ ಮಾಡ್ತೀನಿ ಅಂತ. ಆ್ಯಕ್ಚುಲಿ ನಾನು ಏಯ್ತ್ ಮಂತಲ್ಲೇ ಶೇರ್ ಮಾಡಿದ್ದೆ ಅಲ್ವಾ ನಿಮಗೆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಪಾಪದ ವೆಯ್ಟ್ ಬಂದು ಎರಡು ಮುಕ್ಕಾಲು ಕೆ ಜಿ ಅಂದರೆ ಜಾಸ್ತಿನೇ ಇತ್ತು ಅಲ್ವಾ. ನಾನು ಆವಾಗಲೇ ಮಾತಾಡ್ಕೊಂಡಿದ್ವಿ ನಾವು, ಇವಾಗ ಆಲ್ರೆಡಿ ಇಷ್ಟೊಂದು ಆಗ್ಬಿಟ್ಟೈತೆ, ಇನ್ನೊಂದು ತಿಂಗಳಷ್ಟರೊಳಗಡೆ ಇನ್ನೊಂದು ಕೆ ಜಿ ಜಾಸ್ತಿ ಆಗೇ ಆಗುತ್ತೆ ಅಂತ. ನೋಡಿದ್ರೆ ಸೇಮ್ ಹಾಗೆ ಆಗಿದೆ. ಏನಾಯಿತು ಅಂದರೆ, ಅದೇ ಮಾಮೂಲಿ ದಿವ್ಯತಾ ಡಾಕ್ಟರು ನೈನ್ ಮಂತ್ ಸ್ಕ್ಯಾನಿಂಗ್ ಬರ್ಕೊಟ್ರು, ಹೋಗ್ಬಿಟ್ಟು ಮಾಡಿಸ್ಕೊಂಡು ಬಂದೆ. ಅಷ್ಟರೊಳಗಡೆ ಟೈಮ್ ಹೆಚ್ಚು ಕಡಿಮೆ ಒಂದು ನಾಲ್ಕು ಗಂಟೆ ನಾಲ್ಕು ಗಂಟೆ ಆಗಿತ್ತು. ಮತ್ತು ಅವರು ಓಟಿಗೆ ಹೋಗಿದ್ರಲ್ವ, ಅಲ್ಲಿಂದ ಬಂದಮೇಲೆ ನಾಲ್ಕೂವರೆಗೆ ಸಿಗ್ತಾರೆ ಅಂತ ಹೇಳಿದರು. ನಾನು ತೊಗೊಂಡು ಹೋದೆ. ಅವ್ರ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿಬಿಟ್ಟು ಇವಾಗ ಆಲ್ರೆಡಿ ಪಾಪದ ವೆಯ್ಟ್ ಬಂದು ಮೂರು ಮುಕ್ಕಾಲು ಕೆ ಜಿ ಆಗಿಬಿಟ್ಟಿದೆ. ಅದರಲ್ಲಿ ಒಂದು ಐನೂರು ಗ್ರಾಮ್ ಜಾಸ್ತಿನಾದರೂ ಆಗ್ಬೋದು, ಕಡಿಮೆನಾದರೂ ಆಗ್ಬೋದು. ಅದನ್ನೆಲ್ಲ ನೋಡಿದ್ರು ಅವರು. ವೆಯ್ಟ್ ಜಾಸ್ತಿ ಆಗಿರೋದ್ರಿಂದ ಏನು ಹೇಳಿದ್ರು ಅಂದರೆ, ಹಾಗೆ ನನಗೆ ಸ್ವಲ್ಪ ಶುಗರು ವೇರಿಯೇಷನ್ ಆಗಿತ್ತಲ್ವಾ, ಹಂಗಾಗಿ ಅವರು ಸಡನ್ನಾಗಿ ಒಂದು ಐದು ನಿಮಿಷ ವೆಯ್ಟ್ ಫಸ್ಟು ನೋಡಿಬಿಟ್ಟು ಒಂದು ಐದು ನಿಮಿಷ ಇರು, ಡಿಸಿಷನ್ ಏನು ತೊಗೊಳ್ಳೋದು ಅಂತ ನೋಡೋಣ ಅಂತ ಹೇಳಿದರು. ಒಂದು ಐದು ನಿಮಿಷ ಕೂತಿದ್ದೆ ನಾನು. ಅದಾದಮೇಲೆ ಮತ್ತೆ ಇನ್ನೊಂದು ಸರಿ ರಿಪೋರ್ಟ್ ನೋಡಿಬಿಟ್ಟು, ಇಲ್ಲ ನೀವು ಇವತ್ತೇ ಅಡ್ಮಿಟ್ ಆಗಿಬಿಡಿ, ಇವತ್ತೇ ಮಾಡಿಸ್ಕೋತೀವಿ ಅಂತ ಹೇಳಿದ್ರು. ಅವ್ರು ಹೇಳಿದ ತಕ್ಷಣ ನನಗಂತೂ ಅಲ್ಲಿ ಹೋಗಿದ್ದು ಒಳಗಡೆ ಒಬ್ಬಳೇ, ನಾನು ಒಬ್ಬಳೇ ಹೋಗಿದ್ದು. ಫುಲ್ಲು ಅವರು ಇವತ್ತೇ ಅಡ್ಮಿಷನ್ ಆಗಿಬಿಡಿ, ಇವಾಗಲೇ ಮಾಡಿಬಿಡೋಣ, ವೆಯ್ಟ್ ಜಾಸ್ತಿ ಆಗಿಬಿಟ್ಟೈತೆ, ಇನ್ನೂ ಒಂದು ವೀಕ್ ಬಿಟ್ಟರೆ ಇನ್ನೂ ಜಾಸ್ತಿ ವೆಯ್ಟ್ ಜಾಸ್ತಿ ಆಗಿಬಿಡುತ್ತೆ, ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ನನಗೆ ಫುಲ್ಲು ಕೇಳಿದ ತಕ್ಷಣ ಫುಲ್ಲು ಮುಖ ಎಲ್ಲ ಬಿಸಿ ಆಗ್ಬಿಡ್ತು, ಇಲ್ಲೆಲ್ಲ ಬೆವ್ತೋಗ್ಬಿಟ್ಟೆ ಫುಲ್ಲು. ನಾನು ಒಂಥರ ದುಃಖ ಬಂದು ಮೆಟ್ರೆ ತನಕ ಫುಲ್ಲು ಚಾಚ್ಕೊಬಿಡ್ತು. ನಾನು ಒಬ್ಬಳೇ ಇದ್ದಿದ್ದು ಬೇರೆ, ಆ ಥರ ನಮಗೆ ಹೇಳ್ಬಿಟ್ರೆ ಏನು ಡಿಸಿಷನ್ ತೊಗೊಳ್ಳೋದು, ಏನು ಮಾಡೋದು, ಏನು ಕತೆ ಅನ್ನೋದೇ ಅರ್ಥನೇ ಆಗ್ತಿಲ್ಲ. ನೋಡಿದ್ರೆ ಇವಾಗಲೇ ಬನ್ನಿ ಅಂತ ಹೇಳ್ತಿದ್ದಾರೆ. ನಾನು ನೋಡಿದ್ರೆ ಏನಕ್ಕಂದರೆ ಏನಕ್ಕೂ ಪ್ರಿಪೇರೇ ಆಗಿಲ್ಲ. ಇನ್ನು ಸೆಪ್ಟೆಂಬರ್ ಮೂರಕ್ಕಲ್ವ ಡೇಟ್ ಇದ್ದಿದ್ದು, at least one week difference ಆಗ್ಬೋದು ಅಷ್ಟೇ, ಅಥವಾ ಒಂದು three to four days difference ಆಗ್ಬೋದು ಅಂದ್ಕೊಂಡಿದ್ದೆ. ನೋಡಿದ್ರೆ ಅವ್ರು ಆಲ್ರೆಡಿ ಇವತ್ತೇ ಬರೋಕ್ಕೆ ಹೇಳ್ತಿದ್ದಾರೆ ಅಂದರೆ ನನಗಂತೂ ಫುಲ್ ಆಕಾಶ ತಲೆ ಮೇಲೆ ಬಿದ್ದಂಗಾಯಿತು.
ಆಮೇಲೆ ಬಂದ್ಬಿಟ್ಟು ನಮ್ಮ ಅಮ್ಮಂಗೆ ಹೇಳ್ದೆ, ಈ ಥರ ಇವತ್ತೇ ಬನ್ನಿ ಅಂತ ಹೇಳ್ತಿದ್ದಾರೆ ಅಂದ್ಬಿಟ್ಟು. ಆವಾಗ ನಮಗೆ ಇವತ್ತು ಏನು ಪ್ರಿಪೇರೇ ಆಗಿಲ್ಲ. ನಾನು ಹೇಳ್ಬೇಕಂದ್ರೆ ಹಾಸ್ಪಿಟಲ್ ಬ್ಯಾಗ್ನೇ ಪ್ಯಾಕೇ ಮಾಡ್ಕೊಂಡಿಲ್ಲ. ಇನ್ನು ಟೈಮ್ ಇತ್ತಲ್ಲ, ಇನ್ನು ನಾಳೆ ನಾಡಿದ್ರಲ್ಲಿ ಅಷ್ಟು ಅಟ್ಲೀಸ್ಟ್ ಮಾಡ್ಕೊಬಿಡೋಣ ಅಂತ ಇದ್ದೆ ನಾನು. ಅಷ್ಟರೊಳಗಡೆ ನೋಡಿದ್ರೆ ಈ ಥರ ಹೇಳಿದ್ರು. ಆವಾಗ ನಮ್ಮ ಅಮ್ಮನೂ ನಾನು ಇಲ್ಲ ಇವತ್ತು ಆಗಲ್ಲ ಅಂತ ಹೇಳ್ಬಿಟ್ಟು, ಇವತ್ತು ಬೇಡ, ನಾವೇನು ಪ್ರಿಪೇರೇ ಆಗಿಲ್ಲ ಅಲ್ವಾ, ನಾಳೆ ಬರ್ಬೋದಾ ಅಂತ ಕೇಳಿದ್ವಿ ಅಟ್ಲೀಸ್ಟು. ಆವಾಗ ಹ್ಞೂ ಪರವಾಗಿಲ್ಲ, ಅಟ್ಲೀಸ್ಟ್ ನಾಳೆ ಸಂಜೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಅನ್ನೋ ಟೈಮಲ್ಲಿ ಬಂದು ಅಡ್ಮಿಟ್ ಆಗಿ ಅಂತ ಹೇಳಿದ್ದಾರೆ. ಅದಾದಮೇಲೆ ಅವ ಆವಾಗಲೇ ಕೂಡ ಎನ್ ಎಸ್ ಟಿನೂ ಮಾಡಿಸ್ಕೊಂಡು ಬರೋಕ್ಕೆ ಹೇಳಿದ್ರು. ಅಲ್ಲಿಗೆ ಹೋಗಿ ಅಲ್ಲೊಂದು ಅರ್ಧ ಗಂಟೆ ಅದನ್ನೆಲ್ಲ ಮ ಮುಗಿಸ್ಕೊಂಡು ಬಂದೆ. ಅಷ್ಟೊತ್ತಿಗೆ ದಿವ್ಯತಾ ಡಾಕ್ಟರ್ ಹೋಗ್ಬಿಟ್ಟಿದ್ರು. ಇನ್ನು ಅಲ್ಲಿ ಲೇಬರ್ ರೂಮ್ ಹತ್ರ ಇರ್ತಾರಲ್ಲ ಅವ್ರಿಗೆ ತೋರಿಸಿ ಅಂತ ಹೇಳಿದ್ರು. ಅವ್ರು ತೋರ್ಸಾದ್ಮೇಲೆ ಹ್ಞೂ ಓಕೆ ಬನ್ನಿ ಅಂತ ಹೇಳಿದ್ದಾರೆ. ನಾಳೆ ಹೋಗ್ಬೇಕು ಇವಾಗ. ನಾನು ಅನ್ಕೊತಾ ಇದ್ದೆ ಅಟ್ಲೀಸ್ಟ್ ಗೌರಿ ಹಬ್ಬನಾದರೂ ಮುಗಿಸ್ಕೊಂಡು ಹೋಗ್ಬೋದು, ಇಲ್ಲ ಒಂದು ಗೌರಿ ಹಬ್ಬ ಮಂಗಳವಾರ ಬುಧವಾರ ಇರೋದಲ್ವ, ಅಟ್ಲೀಸ್ಟ್ ಗುರುವಾರ ಶುಕ್ರವಾರ ಆ ಥರನಾದರೂ ಬೀಳಪ್ಪ ಅನ್ಕೋತಾ ಇದ್ದೆ. ನೋಡಿದ್ರೆ ನನಗೆ ಗೌರಿ ಹಬ್ಬ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ. ನನ್ನ ಮನಸ್ಸಲ್ಲಿ ಅನ್ಕೋತಾ ಇದ್ದೆ, ಇನ್ನು ನೆಕ್ಸ್ಟ್ ಇಯರ್ ನಾನೇನಾದರೂ ಎಲ್ಲ ಮುಗಿಸ್ಕೊಂಡು ಬೆಂಗ್ಳೂರಿಗೆ ಹೋದರೆ ಗೌರಿ ಹಬ್ಬಕ್ಕೆ ಬರೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅಟ್ಲೀಸ್ಟ್ ಈ ವರ್ಷ ನೀಟಾಗಿ ರೆಡಿಯಾಗಿ ಪೂಜೆ ಎಲ್ಲ ಮಾಡಿಸ್ಕೊಳ್ಳೋಣ ಅನ್ನೋ ಆಸೆಲೇ ಇದ್ದೆ. ನೋಡಿದ್ರೆ ಅದೆಲ್ಲ ಕ್ಯಾನ್ಸಲ್ ಆಯಿತು. ನಾನಂತೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಎಕ್ಸ್ಪೆಕ್ಟೆಡ್ ಅಂದರೆ ಅನ್ಎಕ್ಸ್ಪೆಕ್ಟೆಡಲ್ಲೇ ಅನ್ಎಕ್ಸ್ಪೆಕ್ಟೆಡ್, ಇಷ್ಟು ಬೇಗ ಬರೋಕ್ಕೆ ಹೇಳ್ತಾರೆ ಅಂತ ನೋಡೋದಾದರೆ ನಾನು ನಾಳೆಗೆ ಫುಲ್ಲು ಪ್ರಿಪೇರ್ ಆಗ್ತಿರ್ಬೇಕು. ಇವಾಗ ಟೈಮ್ ಬಂದು ಒಂದು ಏಳು ಗಂಟೆ ಎಂಟು ಗಂಟೆ ಆಗಿದೆ. ನಾಳೆ ಎಷ್ಟೊತ್ತಿಗೆ ಅದೆಷ್ಟು ಪೇಯ್ನಲ್ಲಿ ನರಳ್ತಾ ಇರ್ತೀನೋ ಗೊತ್ತಿಲ್ಲ. ಹಾಗೆ ಇವಾಗ ಫೋಟೋಶೂಟ್ ಎಲ್ಲ ಮುಗೀತು, ಸ್ಕ್ಯಾನಿಂಗ್ ಎಲ್ಲ ಮುಗೀತು, ಕನ್ಸಲ್ಟೇಷನ್ ಎಲ್ಲ ಮುಗೀತು, ಕೊನೆ ಸ್ಟೇಜಿಗೆ ಬಂದಿದ್ದೀನಿ. ಹಾಗೆ ಒಂದು ಸ್ವಲ್ಪ ಫುಲ್ಲು ನೇಲ್ಸ್ ಎಲ್ಲ ಇನ್ನೂ ಕಟ್ಟೆ ಮಾಡಿಲ್ಲ ನಾನು. ಇದನ್ನೆಲ್ಲ ಕಟ್ ಮಾಡಿಕೊಂಡು ನಾಳೆಗೆ ಹೋಗಿ ಪ್ರಿಪೇರ್ ಆಗ್ಬೇಕು ನಾನು. ನೆನೆಸ್ಕೊಂಡ್ರೆ ಒಂಥರ ಭಯ ಅನ್ನಿಸ್ತೈತಿ ಇವಾಗಲೇ. ಅದೇನೇನು ಮಾಡ್ತೀನೋ, ನಾನು ಯಾವ ಥರ ಕೋಪ್ರೇಟ್ ಮಾಡ್ತೀನೋ. ನಮ್ಮ ಸಿರಿಗೆ ಬೇರೆ ಹುಷಾರಿಲ್ಲ ಅಂತ ಹೇಳ್ತಿದ್ನಲ್ಲ, ಅವಳಿನ್ನ ಅವಳಿನ್ನ ಕಂಪ್ಲೀಟಾಗಿ ಕ್ಯೂರ್ ಆಗಿಲ್ಲ ಪಾಪ. ಅವಳು ಇಷ್ಟು ದಿನ ಎಲ್ಲ ನಮ್ಮ ಅಮ್ಮನ ಜೊತೆನೇ ಇರೋಳು, ಆಲ್ಮೋಸ್ಟ್ ನನ್ನ ಜೊತೆ ಬರ್ತಾನೆ ಇರಲಿಲ್ಲ. ನಮ್ಮಮ್ಮ ಒಬ್ರು ಇದ್ದಿದ್ರೆ ಸಾಕು, ನಾನು ಬೇಡ ಅನ್ನೋ ಥರನೇ ಇದ್ಲು. ಬಟ್ ಇವಾಗ ಸುಮಾರು ದಿನದಿಂದ, ಆಮೇಲೆ ಇವಾಗ ಸ್ವಲ್ಪ ಇನ್ನು ರೀಸೆಂಟಾಗಂತೂ ನಾನೇ ಬೇಕು ಅಂತ ಹೇಳ್ತಾಳೆ, ನನ್ನ ಜೊತೆನೇ ಮಲ್ಕೋತಾಳೆ. ಫಸ್ಟು ನಮ್ಮ ಅಮ್ಮನ ಜೊತೆನಾದರೂ ಇದ್ಬಿಡೋಳು, ಇವಾಗ ಅದು ಇಲ್ಲ. ಫುಲ್ಲು ಅವಳಿಗೆ ಹುಷಾರಿಲ್ಲ ಅಂದರೂ ಏನಾದರೂ ನನ್ನ ಜೊತೆನೇ ಇದ್ಲು, ಮತ್ತು ಅಮ್ಮ ಬೇಕು ಅಂತಲೂ ಅಳ್ತಿದ್ಲ ಅಂತ ಇಲ್ಲದೆ ಇದ್ದಾಗ. ಇವಳನ್ನ ಪಾಪ ಇವಾಗ ಹುಷಾರಿಲ್ಲ, ಇದನ್ನೆಲ್ಲ ನಾನು ನೀವು ಸಿರಿನ ಯಾವ ರೀತಿ ಮೇಂಟೈನ್ ಮಾಡ್ತೀವಿ, ನನ್ನನ್ನು ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ, ಅದು ಯಾವ ರೀತಿ ಆಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲನೂ ಮುಗಿಸ್ಕೊಂಡು ಒಳ್ಳೇದಾಗಿ ಮನೆಗೆ ಬಂದರೆ ಸಾಕಪ್ಪ. ನಾನು ಯಾವ ರೀತಿ ಫೇಸ್ ಮಾಡ್ತೀನೋ ನನಗೆ ಗೊತ್ತಾಗ್ತಿಲ್ಲ. ನನಗಂತೂ ಇವತ್ತು ಫುಲ್ಲು, ಇವತ್ತು ಕೂಡ ಫುಲ್ ಸುಸ್ತಾಯಿತು ತುಂಬ. ಬೆಳಗ್ಗೆ ಹತ್ತು ಹತ್ತುವರೆಗೆ ಹೋಗಿ ಏಳು ಗಂಟೆಗೆ ಬಂದ್ವಿ ಅಲ್ವಾ, ಫುಲ್ಲು ಕಾಲೆಲ್ಲ ಊದ್ಕೊಬಿಟ್ಟಿದೆ. ಹಾಗೆ ಫುಲ್ಲು ಮಗುದು ವೆಯ್ಟ್ ಎಲ್ಲ ಜಾಸ್ತಿಯಾಗಿ ಫುಲ್ಲು ಮೈಕೈ ಎಲ್ಲ ನೋವು, ಹೊಟ್ಟೆ ಎಲ್ಲ ನೋವು, ಆ ರೀತಿ ಬಂದ್ಬಿಟ್ಟಿದೆ. ಇನ್ನು ನಾಳೆ ಏನು ಅಂದರೆ ನಾವು ಪೇಯ್ನ್ ಬಂದು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಳ್ಳೋದು ಒಂಥರ, ಅಥವಾ ವಾಟರ್ ಬ್ರೋಕ್ ಆಗಿ ನಾವು ಹೋಗಿ ಅಡ್ಮಿಟ್ ಆಗೋದು ಒಂಥರ. ಅದೆರಡೂ ಇಲ್ದೇ ಇವಾಗ ನಾನೇ ಪ್ರಿಪೇರ್ ಆಗಿ ಹೋಗಿ ಅಡ್ಮಿಟ್ ಆಗಿ ಎಲ್ಲನೂ ಫೇಸ್ ಮಾಡಬೇಕು ಅಂದರೆ ಇದೇ ಒಂಥರ ಬೇರೆ ಲೆವೆಲ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವ್ ಇದಿಷ್ಟಾಗಿತ್ತು ಇವತ್ತಿನ ವೀಡಿಯೋ. ಇನ್ನು ನಾನು ನೆಕ್ಸ್ಟು ಯಾವ ವ್ಲಾಗ್ ಜೊತೆ ಸಿಗ್ತೀನೋ ಗೊತ್ತಿಲ್ಲ. ಆಲ್ಮೋಸ್ಟ್ ಡೆಲಿವರಿ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನನಗೆ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಎಷ್ಟೆಷ್ಟು ಮಾಡ್ಕೋತೀನೋ ಇಲ್ವೋ ಗೊತ್ತಿಲ್ಲ. ಬಟ್ ನನಗೆ ಅದೊಂಥರ ಖುಷಿ, ಅದನ್ನೆಲ್ಲ ಮೆಮೊರೀಸ್ನ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದಕ್ಕೆ. ಬಟ್ ಎಷ್ಟಾಗುತ್ತೋ ಏನು ಕತೆನೋ ಗೊತ್ತಿಲ್ಲ. ಮತ್ತು ಪ್ರಸನ್ನ ಅವ್ರಿಗೂ ಹೇಳಿದ್ದೀನಿ, ನಾಳೆ ಬೆಳಗ್ಗೆ ಅಥವಾ ಮಧ್ಯಾಹ್ನದಷ್ಟರೊಳಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು, ನಾಳೆ ಹೋಗ್ಬಿಟ್ಟು ನಾಲ್ಕು ಗಂಟೆ ಐದು ಗಂಟೆ ಟೈಮಲ್ಲಿ ಅಡ್ಮಿಟ್ ಆಗಿಬಿಟ್ಟು ಏನೇನಾಗುತ್ತೋ ಗೊತ್ತಿಲ್ಲ. ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಹೋಗ್ತಿರೋದೆ. ಓಕೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗ್ ಜೊತೆ ಸಿಗ್ತೀನಿ.